ಅಯ್ಯ, ಇದ್ಯಾಕಮ್ಮಿ? ಕರಿ, ಏನ್ಕಿಂಗೆ ಸಾಪು ನಿಂತಿದ್ದಿ?
ಹಂಗಲ್ಲ ಕಣ್ಮರಿಯ, ಏಸ್ ವರ್ಷ ಆಗಿತ್ತು ಮಗಳು ನೋಡಕ್ ಬಂದು, ಇವಾಗ ಬಂದಿದ್ದೀವಿ. ಏನು ಅನ್ಕೊಂತಾಳೋ ಏನೋ ಅಂತ ಬೇಜಾರು.
ಬರೋದೇ ಬಂದಿದ್ದೀವಂತೆ, ಬೇಜಾರು ಯಾವ್ತ್ರದ್ದು? ಕರಿ, ಮಾತಾಡ್ಸಣ. ಯಾರು ಮನೇಲಿ ಕಾಣ್ತಿಲ್ವಲ್ಲ, ಎಲ್ಲೋಗಿರ್ಬೋದು?
ಕಾಣವ, ಯಾರೂ ಕಾಣ್ತಿಲ್ಲ. ಕರಿತೀನಿ ನಾನೇಯ. ಮಗ, ಗಂಗಾ, ಗಂಗವ್ವ. ಏನ್ ಮರ ಇದು, ಯಾರು ಇಲ್ವಲ್ಲ ಮನೇಲಿ, ಬಾಗ್ಲು ತೆರೆದಾಕೊಂಡು ಎಲ್ಲೋಗ್ಯಾರೆ ಅಂತ?
ಅಯ್ಯೋ, ಇನ್ನೆಲ್ಲೋಗಿರ್ತಾರೆ? ಇಲ್ಲೇ ಇರ್ತಾರೆ ಕಣ್ತಾಕೋ. ಹ್ಞೂ.
ಆದ್ರೂ ಆ ಬೀಗ್ತಮ್ಮ ಏನಾನ ಬೈದ್ಬಿಡ್ತಾಳೇನೋ ಅಂತ ಬೇಜಾರು. ಆವಾಗ ಒಂದ್ಸರಿ ಬಂದಿದ್ಕೆ ಒಸಿ ಆಡಿಲ್ಲ. ಅದಕ್ಕೆ ಕಣ್ಮರೆಯ ಭಯ ನಂಗೆ. ನಮಗೆ ಭಯದಲ್ಲೇ ನಮ್ಮ ಮಗಿಗೆ ಏನಾನ ಅಂತಾಳೇನೋ ಅಂತ. ಬಾ ಮರೆಯ, ಹೋಯ್ಬಿಡೋಣ ಅತ್ತಗೆ. ಯಾಕೆ ಸುಮ್ಮನೆ ಪಾಪ ನನ್ನ ಮಗಳಿಗೆ ತೊಂದರೆ ಕೊಡೋದು ಯಾಕೆ?
ಸುಮ್ಕಿರಮ್ಮಿ ನೀನು. ಇಲ್ಲಿ ಗಂಟ ಬಂದ್ಬಿಟ್ಟು ತಿರುಗೋಗದ? ಮಗ ಮಾತಾಡ್ಸ್ಕೊಂಡು ಹೋಗನ್, ಸುಮ್ನಿರು.
ಯಾರು? ಯಾರು ಮರೆಯ ಈ ಹೆಣ್ಮಗ?
ನಂಗೆ ನಮಗೆ ಗೊತ್ತು? ಕೇಳು ಹಂಗೆಯ ನೀನೆಯ.
ಅಪ್ಪ, ಅಮ್ಮ, ಯಾರು ನೀವು? ಗೊತ್ತಾಗ್ಲಿಲ್ಲ ನನಗೆ. ಯಾರು ಬೇಕಾಗಿತ್ತು? ಮಗ, ಏನು ಮಗ ನಿನ್ನ ಹೆಸರು? ನನ್ನ ಹೆಸರು ಮಂಗಳ ಅಂತ. ನೀವು ಯಾರು ಅಂತ ಗೊತ್ತಾಗ್ಲಿಲ್ಲ ನನಗೆ. ಗಂಗಾ ಅವಳೇನವ ಮನೇಲಿ? ಹ್ಞೂ, ಐತೆ. ನೀವು? ಓ, ಗೊತ್ತಾಯ್ತು ಗೊತ್ತಾಯ್ತು ಬಿಡಿ. ನೀವು ಅವ್ರ ಅಪ್ಪವೂ ಅಲ್ವಾ? ಚೆನ್ನಾಗಿದ್ದೀರಾ? ಬನ್ನಿ ಒಳಿಕೆ. ಹ್ಞೂ ಮಗ, ಹಂಗಿದ್ದೀವಿ ಕಣವ. ಹೆಂಗೋ. ಗಂಗಾ ಚೆನ್ನಾಗೊಳವ? ಹ್ಞೂ, ಚೆನ್ನಾಗಿದ್ದಾರೆ. ಅಕ್ಕಂಗೇನು ತುಂಬ ಚೆನ್ನಾಗಿದ್ದಾರೆ. ಅಪ್ಪ, ಅವ್ವ, ಇವಾಗ ಬಂದ್ರಾ? ಬನ್ನಿ, ಕುತ್ಕೊ ಬನ್ನಿ. ಇರಲಿ ಕಣ್ ತಗೋ ಮಗ, ಇರಲಿ. ಅಂದಾಗೆ ನಿನ್ನ ಹೆಸ್ರೇನವ? ಅಲ್ಲ, ನೀನು ಯಾರವ? ನೀನೇನಾಗಬೇಕವ ಇವ್ರಿಗೆ? ಅವ್ವ, ನಾನು ಈ ಮನೆ ಸೊಸೆನೇ ಅವ್ವ. ಚಿಕ್ಕ ಮಗ ಇದ್ದಾರಲ್ವಾ ಕಾಳ, ಅವ್ರ ಹೆಂಡ್ತಿ ನಾನು.
ಓ, ಸರಿ ಸರಿ ಮಗ. ಓ, ಮದ್ವೆ ಆಯ್ತಾ ಚಿಕ್ಕ ಮಗುನ್ಗುವ? ಗೊತ್ತಿರ್ಲಿಲ್ಲ ಕಣವ ನಮಗೆ.
ಹ್ಞೂ, ಬನ್ನಿ ಬನ್ನಿ ಬನ್ನಿ, ನಿಂತ್ಕೊಂಡೆ ಇರ, ಕೂತ್ಕೊ ಬನ್ನಿ. ಊಟ ಮಾಡಿ, ಊಟ ಮಾಡಿರಂತೆ ಬನ್ನಿ. ಅಯ್ಯೋ, ಊಟ ಎಲ್ಲ ಬೇಡ ಕಣ್ಮಗ. ಗಂಗುನ್ ಕರಿಯವ. ಅವಳ ಮಕ್ಕ ನೋಡಿ ಎಷ್ಟೊಂದು ದಿನ ಆಗೋಯ್ತು. ಮೊನ್ನೆ ದಿವಸ ಬಂದಿದ್ರು ಹೊಳಿ ಅಂದರು ಅವಳುವ, ಒಂದು 2 ತಿಂಗಳದಾಗ ಬಂದಿದ್ರು ಕಣವ. ಆವಾಗ ಮಾತಾಡ್ಸಿದ್ದು. ಬಾರವ ಮನೆಗೆ ಯಾವಾಗನ ನೋಡಂಗಾದಾಗಂತ ಹೇಳಿದ್ಲು ಮಗ. ಅದಕ್ಕೆ ಬಂದು. ಈ ಮನೆಗೆ ನಾವು ಬಂದ ಆಲೆ ಒಂದು 6-7 ವರ್ಷನೇ ಆಗೈತೆ ಕಣವ.
ಅಯ್ಯೋ, ನಾನು ನೋಡಿ ಪಾಪ ನಿಮ್ಮನ್ನ ಅಕ್ಕನ ಕರೆದು ಹಂಗೆ ಮಾತಾಡ್ಸ್ಕೊಂಡು ನಿಂತ್ಕೊಂಡ್ಬಿಟ್ಟೆ ನೀವು ಬಂದಿದ್ದ ಖುಷಿಲಿ. ಅಪ್ಪ ಅವ್ವ ಬನ್ನಿ ಕುತ್ಕೊಂಡಿರಿ, ಅಕ್ಕನ ಕರ್ಕೊಂಬತ್ತೀನಿ.
ಹೋಗವ ಹೋಗವ, ಕರ್ಕೊಂಬ ಹೋಗು. ನೋಡ್ನೇ, ನೋಡು ಎಂತ ಚೆನ್ನಾಗಿ ಮಾತಾಡ್ಸ್ತದ ಈ ಹೆಣ್ಮಗ ಅಂತ. ಬೈತಾರೆ ಅಂತ ಅಂತೀಯ ನೀನು.
ಹಂಗಲ್ಲ ಕಣ್ಮರಿಯ, ಏನಾರೋ ಅವ್ರ ಅತ್ತೆ ಇವಳು ನಮ್ಮ ಬೀಗ್ತಮ್ಮ ಇದ್ರೆ ಏನಾನೋ ಅಂದ್ಬಿಡ್ತಾಳೇನೋ ಅಂತ ಅಷ್ಟೇಯ. ಹೆಂಗೋ ಚೆನ್ನಾಗಿ ನೋಡ್ಕೊಂಡವ್ರಲ್ಲ, ಅದು ಸಾಕು ಬಿಡಿ. ನೋಡ್ ಮರೆಯ, ಚಿಕ್ಕ ಮಗುಂಗು ಮದುವೆ ಮಾಡೋರು ಹೆಂಗೋ ಅತ್ತಗೆ. ಹೆಣ್ಣು ಭಾರಿ ಲಕ್ಷಣವಾಗದಲ್ವಾ? ಹೆಂಗೋ ನನ್ನ ಮಗಳು ಮನೆ ಚೆನ್ನಾಗಿದ್ರೆ ಸಾಕಷ್ಟೇ ನಮಗೆ.
ಸುಮ್ಮನಿರಮ್ಮಿ, ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು. ನಿನ್ನ ಮಗಳು ಚೆನ್ನಾಗಿ ಇರ್ತಾಳೆ, ಚೆನ್ನಾಗಿ ಇರ್ತಾಳೆ, ಸುಮ್ಮನಿರು. ನೋಡು, ಅವಳಿಗೂ ಒಳ್ಳೆ ಕಾಲ ಬಂದು ಬಿಡ್ತು.
ಅಕ್ಕ ಅಕ್ಕ ಅಕ್ಕ. ಏನವ ಮಂಗಳ, ಏನಾಯ್ತವ? ಅತ್ತೆ ಬಂತಾ? ಅಯ್ಯೋ ಇಲ್ಲ ಕಣಕ್ಕ, ಬನ್ನಿ ಬನ್ನಿ, ನೀವು ಜಲ್ದಿ ಬನ್ನಿ ಈಗ. ಎಲ್ಗವ? ಬಾರಕ್ಕ ಹೇಳ್ತೀನಿ. ಆಯ್ತು ಆಯ್ತು, ನಿಧಾನಕ್ಕೆ ಹೋಗನಿರವ. ಅಯ್ಯೋ ಹೋಗಣ ಹೋಗನಿರು. ಅಯ್ಯೋ ಬಾಕ ಬಾಕ, ನಿಮ್ಗೇನೋ ಏನೋ ತೋರಿಸ್ತೀನಿ ಬನ್ನಿ. ಏನವ ಮಂಗಳ, ಅಲ್ಲಿಂದ ದರ್ದರನ್ನ ಎಳ್ಕೊಂಬಂದ್ಬಿಟ್ಟೆ. ಅಯ್ಯೋ ಅಕ್ಕ, ತಿರ್ಗಾ ಕಡಿಕೆ ಯಾರು ಬಂದವ್ರೆ ಅಂತ ನೋಡು. ಅವ್ವ ಅಪ್ಪಯ್ಯ, ಯಾವಾಗ ಬಂದ್ರಿ? ಇವಾಗ ಬಂದ್ರಾ? ಹ್ಞೂ ಕಣ್ಮಗ, ಇವಾಗ ಬಂದು. ಚೆನ್ನಾಗಿದ್ದೀವಾ? ನಂಗೇನಮ್ಮ, ಚೆನ್ನಾಗಿದ್ದೀನಿ ನಾನು. ಈಗ ಬರ್ಬೇಕು ಅನ್ಸ್ತಾ ನನ್ನ ನೋಡಕ್ಕೆ? ಆವತ್ತಿಂದ ಬಂದಿಲ್ಲ ಯಾಕೆ?
ಏ ಮಾಡೋಣವ, ಬರೋಣ ಅಂತಾನೆ ಎಷ್ಟೊಂದ್ಸರಿ ಅನ್ಕೊಂತಿದ್ದೋ. ಓ, ಯಾಕೋ ಆಮೇಲೆ ನೀನು ಇಲ್ಲಿ ಹೆಂಗಿರ್ತೀಯೋ ಏನು ಕತೆನೋ, ನಿಂಗೆ ಯಾಕೆ ತೊಂದರೆ ಅಂತ ಬರಲಿಲ್ಲ ಕಣವ್ವ.
ಎಂತ ತೊಂದ್ರೆನಪ್ಪ, ಬರ್ಬೇಕಲ್ವಾ? ಇವಾಗ ನೆನ್ಸ್ಕೊಂಬಂದಿದ್ದೀರ ನನ್ನ ನೋಡಕ್ಕೆ. ಸುಮ್ಮನಿರು ಮಗ, ನೀನು ನೋಡ್ಬೇಕು ಅಂತ ಒಟ್ಕಿತ ಅನ್ಕೊಂಡಿದ್ದೋ ಗೊತ್ತಾ? 6 ವರ್ಷದಿಂದನುವ ಹೋಗೋಣ ಹೋಗೋಣ ಅನ್ಕೊಂತ ಇರ್ತಿದ್ದು. ಹೆಂಗೋ ದೇವ್ರು ಇವತ್ತು ಕಂಡ್ಬಿಟ್ಟ ಕಣವ. ಹೆಂಗೋ ಜೀವನದಾಗ ಚೆನ್ನಾಗಿದೆಯಲ್ಲ, ಅಷ್ಟೇ ಸಾಕು. ಸುಮ್ಮನಿರವ, ಹೇಳ್ಬೇಡ ನೀನು. ನಿನ್ನ ಹತ್ರ ನಂಗೆ ಒಳ ಬತ್ತ, ಸುಮ್ಮನಿರು. ಅಪ್ಪ, ನೀ ನನ್ನ ನೋಡ್ಕೊಂಡು ಹೋಗಿ ಬರ್ಬೇಕಲ್ವಾ ಅವಾಗವಾಗ? ನಾನು ಮರ್ತೇ ಬಿಟ್ಟಿದ್ರೆ ನೀವು. ನಾನು ಅವರು ಬರಲಿಲ್ಲ ಅಂದರೆ ಒಂದು 2 ತಿಂಗಳಿಂದಾಗೆ ನನ್ನ ಒಳಗೆ ಬರ್ತಾನೆ ಇರಲಿಲ್ಲ ಅಲ್ವಾ ನೀವು?
ಅಯ್ಯೋ ಇಲ್ಲ ಕಣವ್ವ, ಯೋಟ್ಕಿತ ಅನ್ಕೊಂಡು ನೀನೊಂದು ನೆನೆಸ್ಕೊಂಡೆ ನಿದ್ದೆ ಮಾಡಲ್ಲ ಕಣವ್ವ ನಾವು. ನಮ್ಗೆ ಹಂಗ ಹೆಂಗೋಳು ಏನೋ ಅಂತ ಓಟ್ಕಿತ ಹೋಗ್ಬೇಕು ಅನ್ಕೊಂಡಿದ್ದು ಗೊತ್ತ ಮಗ.
ನಿಮ್ಮ ಮನೆಯವ್ರು ಏನಾರ ಅಂದ್ಬಿಡ್ತಾರೆ, ನಿಂಗೆಲ್ಲಿ ಏನಾರ ಮಾಡ್ಬಿಡ್ತಾರೋ ಅಂತ ಗೊತ್ತಿರ್ಲಿಲ್ಲ ಕಣವ್ವ. ಬೈಕಬೇಡ ಮಗಳೇ, ಬೈಕಬೇಡ.
ಹೋಗ್ಲಿ ಬಿಡಪ್ಪ, ಅಳ್ಬೇಡ ಅಳ್ಬೇಡ, ಸುಮ್ಕಿರು. ಇವಾಗನ ಬಂದಿದ್ದೀರಲ್ಲ, ಹ್ಞೂ ಬನ್ನಿ, ಸುಮ್ಮನಿರು, ಅಳ್ಬೇಡ.
ಅಯ್ಯೋ ಮಗಳೇ, ಮಗಳೇ, ಮಗಳೇ.
ಸುಮ್ಮನಿರು ಮರೆ ನೀನು. ಅವಳನ್ನ ಅಳಿಸ್ಕೊಂಡು ನೀನು ಹತ್ಕೊಂಡು ಸುಮ್ ಕೂತ್ಕೊ. ಬಂದಿದ್ದೀವಲ್ಲ, ಸುಮ್ಮನಿರು, ಇವಾಗ ಅಳ್ಬೇಡ. ನೀನು ಬೇರೆ ಯಾಕತ್ತೀಯ? ಹ್ಞೂ ಕಣಪ್ಪ, ಸುಮ್ಮನಿರು, ಬೇಜಾರು ಮಾಡ್ಕೊಬೇಡ. ಇವಾಗ ಬಂದಿದ್ದೀರಲ್ಲ ನಾನು ನೋಡೋಕ್ಕೆ, ಇನ್ಮ್ಯಾಕೆ ವಾರ ವಾರನೂ ಬರಬೇಕು.
ಹ್ಞೂ ಕಣವ್ವ, ಬರ್ತೀವಿ.
ಮಗ, ನಿನ್ನ ಆರೋಗ್ಯ ಹೆಂಗದವ? ಎಷ್ಟು ತಿಂಗಳು? 5 ಅಲ್ವೇನವ? ಹ್ಞೂ ಕಣವ. ಹೆಂಗವ ನಿಮ್ಮ ಅತ್ತೆ ಮಾವ, ನಿಮ್ಮ ಯಜಮಾನ ಎಲ್ಲ ಚೆನ್ನಾಗೋರವ? ಹ್ಞೂ ಕಣವ, ಎಲ್ಲರೂ ಚೆನ್ನಾಗವ್ರೆ, ಏನು ತಲೆ ಕೆಡ್ಸ್ಕೊಬೇಡಿ. ಅತ್ತೆ ಮಾವ ಅವರು ಎಲ್ಲರೂ ಎಷ್ಟು ಚೆನ್ನಾಗಿ ನೋಡ್ಕೊತಾರೆ ಗೊತ್ತಾ ನನ್ನ? ನೀನೇನು ತಲೆ ಕೆಡ್ಸ್ಕೊಬೇಡವ್ವ, ಸರಿನಾ? ಹೆಂಗೋ ಕಣವ, ನಿನ್ ಭಾಳ ಸರಿ ಹೋಗ್ಬಿಟ್ರೆ ಸಾಕು ನಂಗೆ ಅಷ್ಟೇ. ಇನ್ನೇನು ಕೇಳ್ಕೊಳ್ಳೋದು ದೇವ್ರ ಹತ್ರ, ನನ್ನ ಮಗಳು ಚೆನ್ನಾಗಿದ್ಬಿಟ್ರೆ ಸಾಕು. ಅಳ್ಬೇಡ ಸುಮ್ಕಿರವ ಅಪ್ಪ, ಅಳ್ಬೇಡ ಸುಮ್ಕಿರು. ಈಗ ಬಂದರೆ ಸುಸ್ತಾಗಿ. ಬನ್ನಿ, ಕೂತ್ಕೊ ಬನ್ನಿ. ಅಪ್ಪ ಅವ್ವ, ಸುಮ್ಮನಿರಿ, ಬೇಜಾರು ಮಾಡ್ಕೋಬೇಡಿ. ಇವಾಗ ನಾ ಬಂದ್ರಲ್ಲ ಅಕ್ಕನ್ ನೋಡೋಕೆ, ಅಕ್ಕಂಗೆ ಅದೇ ತುಂಬ ಖುಷಿ ಆಗೈತೆ. ಸುಮ್ಮನಿರಿ ನೀವು, ಅಳ್ಬೇಡಿ. ಅಪ್ಪ ಅವ್ವ, ಏನಾನ ಮಾಡ್ಕೊಂಬತ್ತೀನಿ ಕುಡಿಯೋಕೆ ತಿನ್ನೋಕೆ ಎಲ್ಲ, ಕೂತ್ಕೊಂಡು ಮಾತಾಡ್ತೀರಿ. ಏನು ಬೇಡ ಸುಮ್ಮನಿರವ, ಓದ್ತೀವಿ, ಓದ್ತಾಯ್ತದೆ. ಎಲ್ಗೋಯ್ತೀವ? ಇವತ್ತು ಹೋಗ್ಬೇಡ ನೀನು, ಸುಮ್ಮನಿರು ನೀನು. ಅತ್ತೆ ಮಾವ ಎಲ್ಲರೂ ಬರತಕ. ಹ್ಞೂ ಕಣವ, ಇವತ್ತೇ ಹೋಯ್ತೀರಾ? ಇವಾಗ ಬಂದು ಹಿಂಗೆ ಹೋಗಿ ಬಂದಿದ್ರಾ? ಪಾಪ ಅಕ್ಕ. ಸುಮ್ಮನಿರಿ ನೀವು, ಇಲ್ಲೇ ಇರಿ, ಏನೋ ನಮ್ಮ ತಿನ್ಕೊಂಡು ತಿನ್ನಕ್ಕೆಲ್ಲ ತತ್ತೀನಿ. ಅಪ್ಪ ಅವ್ವ, ಕೂತ್ಕೊ ಬನ್ನಿ. ಏನಪ್ಪ, ಏನವ, ಯಾಕೆ ಸಣ್ಣಗಾಗಿ ಹೋಗ್ಬಿಟ್ಟಿದ್ದೀರಲ್ಲ?
ಇನ್ನೇನು ಮಗಳೇ, ನಿಂದೇ ನೆನಪು ಕಣವ ನಮ್ಗಂತೂ. ನಿನ್ನೆ ಅನ್ಸ್ಕಂದಿರ ನಿದ್ದೆ ಮಾಡಿದಿಲ್ಲ ಕಣವ.
ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬಾಯ್.